ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ಗೆಳೆಯರೇ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ದಕ್ಷಿಣ ಭಾರತದ ಖ್ಯಾತ ನಟ ಸೂಪರ್ ಸ್ಟಾರ್ Rajinikanth ರವರು ನಟಿಸಿರುವ ಕನ್ನಡ ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. Rajinikanth ರವರು ಕನ್ನಡದಲ್ಲಿ ನಟಿಸಿದ ಪ್ರಥಮ ಚಿತ್ರ ಕಥಾ ಸಂಗಮ. ಇದು ಜನವರಿ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆ ಕಂಡಿತು. ಈ ಚಿತ್ರದ ನಿರ್ದೇಶಕರು ಎಸ್ ಆರ್ ಪುಟ್ಟಣ್ಣ ಕಣಗಾಲ್. ತಾರಾಗಣದಲ್ಲಿ Rajinikanth, Kalyan Kumar, ಆರತಿ ಹಾಗೂ ಇನ್ನಿತರೆ ಕಲಾವಿದರು ನಟಿಸಿದ್ದಾರೆ. ಈ ಚಿತ್ರಕ್ಕೆ ವಿಜಯ ಭಾಸ್ಕರ್ ಅವರು ಸಂಗೀತ ನೀಡಿದ್ದಾರೆ. ಎರಡನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಿಡುಗಡೆಯಾದ ಬಾಳು ಜೇನು. ಈ ಚಿತ್ರದ ನಿರ್ದೇಶಕರು ಬಾಲನ್ ಹಾಗೂ ಕುಣಿಗಲ್ ನಾಗಭೂಷಣ್. ಸಂಗೀತ ಜಿ ಕೆ ವೆಂಕಟೇಶ್. ತಾರಾಗಣದಲ್ಲಿ Rajinikanth, ರಾಮ್ ಗೋಪಾಲ್, ಆರತಿ, ಉದಯ ಚಂದ್ರಿಕಾ, ಗಂಗಾಧರ್ ಮುಂತಾದವರು ನಟಿಸಿದ್ದಾರೆ. ಮೂರನೇ ಸಿನಿಮಾ ಎರಡನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಿಡುಗಡೆಯಾದ ಕುಂಕುಮ ರಕ್ಷೆ. ಈ ಚಿತ್ರದ ನಿರ್ದೇಶಕರು ಎಸ್ ಆರ್ ಎ ಚಾರಿ. ಸಂಗೀತ ವಿಜಯ ಭಾಸ್ಕರ್. ತಾರಾಗಣದಲ್ಲಿ ಅಶೋಕ್, Rajinikanth, ಮಂಜುಳಾ ಮುಂತಾದವರು ನಟಿಸಿದ್ದಾರೆ. ನಾಲ್ಕನೇ ಸಿನಿಮಾ ಹದಿನಾರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಿಡುಗಡೆಯಾದ ಸಹೋದರರ ಸವಾಲ್. ಈ ಚಿತ್ರದ ನಿರ್ದೇಶಕರು ಕೆ ಎಸ್ ಆರ್ ದಾಸ್. ಸಂಗೀತ ಸತ್ಯಂರವರದು. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, Rajinikanth, ಕವಿತಾ, ಭವಾನಿ ಮುಂತಾದವರು ನಟಿಸಿದ್ದಾರೆ. ಐದನೇ ಸಿನಿಮಾ ಹದಿನಾಲ್ಕು ಅಕ್ಟೋಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಿಡುಗಡೆಯಾದ ಒಂದು ಪ್ರೇಮದ ಕತೆ. ಇದರ ನಿರ್ದೇಶಕರು ಎಸ್ ಎಂ ಜೋಸೆಮನ್. ಸಂಗೀತ ಟಿ ಜಿ ಲಿಂಗಪ್ಪ. ತಾರಾಗಣದಲ್ಲಿ Rajinikanth, ಎಲ್ ವಿ ಶಾರದಾ, ಮಾನು, ಅಶೋಕ್ ನಟಿಸಿದ್ದಾರೆ. ಆರನೇ ಸಿನಿಮಾ ಎರಡು ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಿಡುಗಡೆಯಾದ ಗಲಾಟೆ ಸಂಸಾರ. ಈ ಚಿತ್ರದ ನಿರ್ದೇಶಕರು ಸಿ ವಿ ರಾಜೇಂದ್ರನ್. ಸಂಗೀತ ಜಿ ಕೆ ವೆಂಕಟೇಶ್. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, Rajinikanth, ಮಂಜುಳಾ, ಶುಭಾ, ದ್ವಾರಕೀಶ್ ನಟಿಸಿದ್ದಾರೆ. ಏಳನೇ ಸಿನಿಮಾ ಮೂರನೇ ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಡುಗಡೆಯಾದ ಕಿಲಾಡಿ ಕಿಟ್ಟು. ಈ ಚಿತ್ರದ ನಿರ್ದೇಶಕರು ಕೆ ಎಸ್ ಆರ್ ದಾಸ್. ಸಂಗೀತ ಮೋಹನ್ ಕುಮಾರ್. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, Rajinikanth, ಕವಿತಾ ಮುಂತಾದವರು ನಟಿಸಿದ್ದಾರೆ. ಎಂಟನೇ ಸಿನಿಮಾ ಮೂವತ್ತೊಂದನೇ ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಡುಗಡೆಯಾದ ಮಾತು ತಪ್ಪದ ಮಗ. ಈ ಚಿತ್ರದ ನಿರ್ದೇಶಕರು ಪೆಕೇಟಿ ಶಿವರಾಮ್. ಸಂಗೀತ ಇಳೆಯರಾಜ. ತಾರಾಗಣದಲ್ಲಿ ಅನಂತ್ನಾಗ್, Rajinikanth, ಆರತಿ, ದ್ವಾರಕೀಶ್ ಮುಂತಾದವರು ನಟಿಸಿದ್ದಾರೆ. ಒಂಬತ್ತನೇ ಸಿನಿಮಾ ಆರು ಅಕ್ಟೋಬರ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಡುಗಡೆಯಾದ ತಪ್ಪಿದ ತಾಳ. ನಿರ್ದೇಶನ ಕೆ ಬಾಲಚಂದರ್ ಅವರದು. ಸಂಗೀತ ವಿಜಯ ಭಾಸ್ಕರ್. ತಾರಾಗಣದಲ್ಲಿ Rajinikanth, ಸರಿತಾ, ಸುಂದರ್ರಾಜ್ ಹಾಗೂ ಮುಂತಾದವರು ನಟಿಸಿದ್ದಾರೆ. ಹತ್ತನೇ ಸಿನಿಮಾ ಹನ್ನೆರಡನೇ ಜನವರಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಪ್ರಿಯಾ.
ನಿರ್ದೇಶನ ಎಸ್ ಪಿ ಮುತ್ತುರಾಮನ್, ಸಂಗೀತ ಇಳೆಯರಾಜ. ತಾರಾಗಣದಲ್ಲಿ ರಜನಿಕಾಂತ್, ಅಂಬರೀಷ್, ಶ್ರೀದೇವಿ ನಟಿಸಿದ್ದಾರೆ. ಹನ್ನೊಂದನೇ ಸಿನಿಮಾ ಇಪ್ಪತ್ತ್ಮೂರು ಅಕ್ಟೋಬರ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಿಡುಗಡೆಯಾದ ಗರ್ಜನೆ. ನಿರ್ದೇಶನ ಸಿ ವಿ ರಾಜೇಂದ್ರನ್, ಸಂಗೀತ ಇಳೆಯರಾಜ. ತಾರಾಗಣದಲ್ಲಿ ರಜನಿಕಾಂತ್, ಮಾಧವಿ, ಗೀತಾ ನಟಿಸಿದ್ದಾರೆ.